Adhya newsನ ವೀಕ್ಷಕರಿಗೆ ಸ್ವಾಗತ. ಕುರುಕಲು ತಿಂಡಿಗಳಿಗೆ ಬಳಸುವ ಪಾಪ್ಕಾರ್ನ್ ಮೆಕ್ಕೆಜೋಳ ಬೆಳೆಗಳಿಗೆ ಗಿಳಿಗಳ ಹಾವಳಿ ಹೆಚ್ಚಾಗಿದ್ದು ರೈತರ ನಿದ್ದೆಗೆಡಿಸಿವೆ. ಈ ಸಂದರ್ಭದಲ್ಲಿ ಬೆಳೆಗಳು ಕಾಳು ಕಟ್ಟುವ ಹಂತದಲ್ಲಿದ್ದು ಹಾಲು ಕಾಳುಗಳನ್ನು ಗಿಳಿಗಳು ಹಿಂಡು ತಿಂದು ಹಾಕ್ತಿರುವುದು ರೈತರನ್ನು ಚಿಂತೆಗೀಡು ಮಾಡಿದೆ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು, ಗೆದ್ಲಟ್ಟಿ, ದೊಡ್ಡಬೆಗೆರೆ, ಚಿಕ್ಕಬೆಗೆರೆ ಮತ್ತು ದಿಗ್ಗೇನಹಳ್ಳಿ ಭಾಗ, ಲಕ್ಷ್ಮೀಸಾಗರ ಭಾಗಗಳಲ್ಲಿ ಮೆಕ್ಕೆಜೋಳಕ್ಕೆ ಗಿಳಿಗಳ ಹಿಂಡು ದಾಳಿ ನಡೆಸಿದ್ದು ಹಾಲು ಕಾಳು ಮುಕ್ಕುತ್ತಿರುವುದರಿಂದ ರೈತರು ಸಾಕಷ್ಟು ನಷ್ಟ ಅನುಭವಿಸುವಂತಾಗಿದೆ. ಈ ಗಿಳಿಗಳನ್ನು ಓಡಿಸಲು ರೈತರು ಸಾಕಷ್ಟು ಹೊಸ ಹೊಸ ತಂತ್ರಗಳನ್ನು, ಡಬ್ಬಗಳನ್ನು ಬಡಿಯುವ ಮೂಲಕ ಬಳಕೆ ಮಾಡುತ್ತಿದ್ದು, ಎಷ್ಟು ಬಡಿದರೂ ಗಿಳಿಗಳ ಹಿಂಡು ಮಾತ್ರ ಮೆಕ್ಕೆಜೋಳವನ್ನು ಮಿಕ್ಕುತ್ತಿರುವುದು ರೈತರನ್ನು ಚಿಂತೆಗೀಡು ಮಾಡಿದೆ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಹೋಬಳಿಯಲ್ಲಿ ಮಳೆಯಾಶ್ರಿತ ಸುಮಾರು 14,000 ಹೆಕ್ಟೇರ್ ಪ್ರದೇಶದಲ್ಲಿ 7,000 ಹೆಕ್ಟೇರ್ ಮೆಕ್ಕೆಜೋಳ ಬಿತ್ತನೆಯಾಗಿದೆ. ಅದರಲ್ಲಿ ವಿಶೇಷವಾಗಿ 3,000 ಹೆಕ್ಟೇರ್ನಲ್ಲಿ ಪಾಪ್ಕಾರ್ನ್ ಜೋಳ ಬಿತ್ತನೆ ಮಾಡಲಾಗಿದೆ. ಈಗಾಗಲೇ ಫಸಲು ಕಟ್ಟಿ ರೈತರು ಉತ್ತಮ ಆದಾಯದ ನಿರೀಕ್ಷೆಯಲ್ಲಿದ್ದರೂ ಈ ಗಿಳಿಗಳ ಹಾವಳಿಯಿಂದ ರೈತರ ಕೈಗೆ ಬಂದ ತುತ್ತು ಬಾಯಿಗಿಲ್ಲದಂತಾಗಿದೆ. ಸಾವಿರಾರು ಗಿಳಿಗಳ ಹಿಂಡು ಪ್ರತಿದಿನ ಜಮೀನುಗಳಿಗೆ ಬೆಳಗ್ಗೆ ಸಂಜೆ ವೇಳೆ ದಾಳಿ ನಡೆಸಿ ಪಾಪ್ಕಾರ್ನ್ ಜೋಳ ಮುಕ್ಕುತ್ತಿವೆ. ರೈತರು ಕೇಕೆ ಹಾಕಿ ಬೊಬ್ಬೆ ಹೊಡೆದು ಪಟಾಕಿ ಸಿಡಿಸಿದರೂ ಸಹ ಕ್ಯಾರೆ ಅನ್ನದ ಗಿಳಿಗಳು ತಿಂದು ಹಾಕುತ್ತಿವೆ. ವರದಿ ಕಿರಣ್, ಸಂತೆಬೆನ್ನೂರು.
ಅಣ್ಣ, ನಾನು ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಹೋಬಳಿ ಅಲ್ಲಿಯ ನಿವಾಸಿ. ನಾನು 20 ಎಕರೆ ಜಮೀನು ಅವ್ರದ್ದು ಬಿಟ್ಟ ಹಾಕೊಂಡು ಸ್ವಂತ ಜಮೀನಿನಲ್ಲಿ ಒಂದು 5 ಎಕರೆ ಮಾಡಿ ನನ್ನ ಕಷ್ಟ ಸುಖದಲ್ಲಿ ಈ ವರ್ಷ ಚೆನ್ನಾಗಿ ಮಳೆ ಬಂತು. ಮಳೆ ಬಂದರೂ ಫಸಲು ಭಾರಿ ಚೆನ್ನಾಗಾಯ್ತು. ಆದರೆ ಇನ್ನೊಂದು 15 ದಿವಸ ಬಿಟ್ಟು ನಾನು ತೆನೆ ಮುರಿಯೋ ಟೈಮ್ನಾಗೆ ನನ್ನ ಗಿಣಿ ಕಾಟ ಆಗಿ ನಷ್ಟ ನನಗೆ ಫುಲ್ ಆಗಿಬಿಟ್ಟಿದೆ. ನೀವು ಬಂದು 20 ಎಕರೆಯಲ್ಲಿ 3 ಲಕ್ಷ ರೂಪಾಯಿ ನಾನು ಸಾಲ ಮಾಡಿ ಹಾಕಿದ್ದೀನಿ. ಸಾಲ ಮಾಡಿ ಈಗ ಬೀಜ ಗೊಬ್ಬರಕ್ಕೆ ಸಾಲ ಮಾಡಿ ತಂದು ನಾನು ಹೇಳ್ಬಾರ್ದು, ಅದು ಯಾರಿಂದ ಎಲ್ಲೆಲ್ಲೋ ದುಡ್ಡು ತಂದು ನಾನು ಕಷ್ಟಪಟ್ಟು ಹಾಕಿದ್ದೀನಿ. ನಾನು ಏನು ಮಾಡೋಣ ಅಂತ ನನಗೆ ಗೊತ್ತಾಗ್ತಿಲ್ಲ. ವಿಷ ಕುಡಿಯೋ ಪರಿಸ್ಥಿತಿ ಬಂದುಬಿಟ್ಟಿದೆ ನನಗೆ. ದಯವಿಟ್ಟು ನನಗೆ ಅದಕ್ಕೇನು ಪರಿಹಾರ ಮಾಡಿ.
ಇದು ಹಾವಳಿ ಯಾವಾಗಿಂದ ಸ್ಟಾರ್ಟ್ ಆಗಿದೆ?
ಇದು ಹಾವಳಿ ಹೆಚ್ಚು ಕಮ್ಮಿ ಒಂದು 10-15 ದಿವಸದಿಂದ ಶುರುವಾಗಿದೆ. 15 ದಿವಸದಿಂದ ಶುರುವಾಗಿದೆ.
ಗಿಣಿಗಳ ಕಾಟ.
ಗಿಣಿಗಳು ಕಾಟ ಅಂತ ಹೇಳಿದರೆ ಹಿಂಡುಗಟ್ಟಲೆ ಗಿಣಿ. ಹೆಚ್ಚು ಕಮ್ಮಿ ಒಂದು ಸಲ ಬಂದರೆ ಸಾವಿರಾರು ಗಿಣಿ.
ಅದನ್ನು ಓಡಿಸೋದಕ್ಕೆ ಏನು ಮಾಡ್ತಿದ್ದೀರಿ ನೀವು?
ಅದು ಓಡಿಸೋದಕ್ಕೆ ಮೈಕ್ ತಂದಿದ್ದೀವಿ, ತಟ್ಟೆ ತಗೊಂಡು ಬಾರಿಸ್ತಿದ್ದೀವಿ, ಡಬ್ಬುಗಳು ಬಾರಿಸ್ತಿದ್ದೀವಿ. 10-15 ಜನ ಸೇರ್ಕಂದ್ರು ಅದು ತಡಿಯೋಕ್ಕಾಗ್ತಿಲ್ಲ. ಎಷ್ಟು ಜನ ಸೇರ್ಕಂದ್ರು ಇಲ್ಲಿಂದ ಹೋಗಂಗೆ ಆಗ್ತಿಲ್ಲ. ಒಂದು ಸ್ವಲ್ಪ ಬಿಟ್ಟು ಇಲ್ಲಿಂದ ರಸ್ತೆಗೆ ಬಂದರೆ ಈ ಕಡೆ ಕುಂದುರುತ್ತೆ, ಆ ಕಡೆ ಬಂದರೆ ಆ ಕಡೆ ಕುಂದುರುತ್ತೆ. ನೀವು ನೋಡ್ತಿದ್ದೀರಾ ಈಗ ನೋಡ್ರಿ, ಇಲ್ಲಿ ಎಲ್ಲ ನಾಶ ಮಾಡಿಬಿಟ್ಟಿದ್ದಾವೆ, ಒಂದು ಇದು ಇಲ್ಲ. ಅಷ್ಟೇ ನಮಗೆ ಬೇಜಾರಾಗ್ಬಿಟ್ಟು ನಮಗೆ ವಿಷ ಕುಡಿಯೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್. ಏನು ಮಾಡೋಣ ಅಂತಾನೆ ನಮಗೆ ಅರ್ಥ ಆಗ್ತಿಲ್ಲ.
ಕೂಡಲೇ.
ಔಷಧಿ ಅಂಗಡಿಯಾಗೆ ಔಷಧಿ ತಂದು ಅವ್ರಿಗೆ ನಾವು ಉದ್ರೆ ತರಕ್ಕೆ ಹೋದರೆ ಉದ್ರೆನು ಕೊಡಲ್ಲ ಯಾರು. ನಾವೇನು ಮಾಡಬೇಕು ರೈತರು ಸರ್? ನೀವು ಹೇಳ್ರಿ. ಏನಾದರೂ ಪರಿಹಾರ ಮಾಡಂಗಿದ್ರೆ ಮಾಡ್ರಿ, ಇಲ್ಲ ಅಂದರೆ ನಮಗೆ ವಿಷ ಕೊಡಿರಿ ನೀವೇ ಅತ್ಲಾಗಿ ಕುಡಿದು ಸಾಯ್ತೀವಿ ಅತ್ಲಾಗಿ.
ರೈತರ ಗೋಳು ಮಣ್ಣಿನ.